ನಮಸ್ತೆ, ನಾವಿವತ್ತು ಬೇಗೂರು ತೋಟದಲ್ಲಿದ್ದೀವಿ. ಸುಮಾರು ಒಂದು 25 ದಿನದ ಹಿಂದೆ ನಾವು ಈ ಕೆಲಸವನ್ನು ಶುರು ಮಾಡಿದ್ದು. ಈಗ ಇಲ್ಲಿ ನೀವು ನೋಡಿರ್ಬೋದು, ಗೇಟ್ ಪಕ್ಕದಲ್ಲಿ ಎಂಟ್ರೆನ್ಸಲ್ಲಿ ಒಂದು ಕ್ಯಾಮರಾ ಹಾಕಿದ್ದಾರೆ. ಆಮೇಲೆ ಕ್ಯಾಮರಾದ ಕಂಬಕ್ಕೇನೆ ಲೈಟ್ ಒಂದನ್ನು ಹಾಕೊಂಡಿದ್ದಾರೆ. ಎಮರ್ಜೆನ್ಸಿಗೆ ಅವ್ರು ಇಲ್ಲಿ ಇದ್ದಾಗ ಓಪನ್ ಆಗಲಿಕ್ಕೆ ಅವ್ರಿಗೆ ಬೆಳಕಿಗೆ ಬೇಕು ಅಂದ್ಬಿಟ್ಟು ಹಾಕಿದ್ದಾರೆ. ಹಾಗೆ ಬೇಲಿ ಪಕ್ಕದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಾವೆಲ್ಲ ಜಟ್ರೋಪ ಎಲ್ಲ ಈಗ 2-3 ಸರಿ ಅದರದ್ದೆಲ್ಲ ಕಳೆ ಎಲ್ಲ ಕ್ಲೀನ್ ಮಾಡೋ ಆಗಿದೆ ಅದು. ಅದೇ ರೀತಿ ಲಾವಂಚ ಎಲ್ಲ ಚಿಗುರ್ತಾ ಇದೆ. ಜಟ್ರೋಪ ದೂರ ದೂರ ಕೆಲವೆಲ್ಲ ಒಂದೊಂದು SPM ಕೂಡ ಅಷ್ಟೇ, ಬಾಗೆ, ಸಿಲ್ವರು, ಬೇವು ಎಲ್ಲ ರೆಡಿ ಆಗ್ತಾ ಇದೆ. ಲಾವಂಚ ಎಲ್ಲ ಸುಳಿ ಕಡ್ದಿದೆ, ಕೆಲವೆಲ್ಲ ಲಾವಂಚ ಸುಳಿ ಕಡ್ದಿದೆ, ಕೆಲವೆಲ್ಲ ಈ ಥರ ಮಂಕಿರುತ್ತೆ, ಅದು ನಿಧಾನದಲ್ಲಿ ಅದು ಹೊರಡುತ್ತೆ. ಅದು ಒಂದು ಸ್ವಲ್ಪ ಗಮನಿಸ್ಕೋಬೇಕಷ್ಟೆ, ನೀರಿನ ತೇವಾಂಶನ ಬಿಟ್ಕೊಳ್ಬೇಕು. ಮತ್ತು ಇದ್ರ ಬುಡದಲ್ಲೂ ಅಷ್ಟೇ ಕಳೆನೆಲ್ಲ ನಾವು ಸ್ವಲ್ಪ ಅದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡ್ಕೊಂಡಾಗ ಅದು ಸರಿಯಾಗಿ ಬರ್ತದೆ. ಈಗ ಇದರ ಒಂದು ಹೊರನೋಟ ಈ ರೀತಿಯಲ್ಲಿ ಇದೆ ಇದು. ಇಲ್ಲಿ ಸಿಲ್ವರು ನಾವು ಕಡ್ಡಿಯನ್ನು ಇಲ್ಲಿ ಸಪೋರ್ಟ್ ಕಟ್ಟಿದ್ದೇವೆ. ಅದೇ ರೀತಿ ನೋಡಿ, ನಮ್ಮ ಭೂಮಿ ನೈಸರ್ಗಿಕವಾಗಿ ಬದಲಾಗ್ತಾ ಇದೆ ಅಂದರೆ ನಮ್ಮ ಏನೇ ಒಂದು ಒಣಗಿದ ವಸ್ತು ಇದೆ ಅದಕ್ಕೆ ಗೆಜ್ಜಿಲು ಪಟ್ಟಂತ ಹಿಡಿಬೇಕು. ಇದು ಗೆಜ್ಜಿಲು ನಮ್ಮ ಶತ್ರು ಅಲ್ಲ, ಕೃಷಿಯಲ್ಲಿ ಗೆಜ್ಜಿಲಿನ ಪಾತ್ರ ತುಂಬ ದೊಡ್ಡದಾಗಿದೆ. ಅದನ್ನು ನಮ್ಮ ಅರಣ್ಯ ಸಂರಕ್ಷಣಾಧಿಕಾರಿಯೊಬ್ಬರು ಯಲ್ಲಪ್ಪ ರೆಡ್ಡಿಯವರು ಇದ್ರ ಬಗ್ಗೆ ಒಂದು ದೊಡ್ಡ ಪುಸ್ತಕ ಬರೆದಿದ್ದಾರೆ. ಹಾಗೆ ಗೆಜ್ಜಿಲು ಈ ಥರ ಇದ್ದಾಗ ನಾವು ಅದು ನಿಮ್ಗೇನೋ ಸ್ವಲ್ಪ ತೊಂದರೆ ಆಗ್ತದೆ ಈ ಥರ ಉದುರಿಸಿ ಇಟ್ಕೊಳ್ಬೋದು. ಮತ್ತು ಈ ಮಣ್ಣು ಅಷ್ಟೇ, ಈ ಗೆಜ್ಜಿಲ್ದು ಮಣ್ಣು ಇದೆಯಲ್ಲ, ಈ ಮಣ್ಣನ್ನು ನೀವು ಜಮೀನಿನ ಬೇರೆ ಬೇರೆ ಕಡೆಗಳೆಲ್ಲ ಇದ್ರಲ್ಲಿ ನೋಡಿ, ಗೆಜ್ಜಿಲು ಹುಳ ಎಲ್ಲ ಇಲ್ಲಿ ಓಡಾಡ್ತಾ ಇದೆ. ಗೆಜ್ಜಿಲು ಹುಳ ತುಂಬ ಇದೆ ಇದ್ರೊಳಗಡೆ, ನೀವು ಇದನ್ನೆಲ್ಲ ನೋಡ್ಕೊಳ್ಬೋದು. ಆಮೇಲೆ ಇದನ್ನು ಅಷ್ಟೇ, ಇದು ನೀರನ್ನು, ಇದು ಮಣ್ಣನ್ನು ಒಂದು ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಟ್ಟು ಅದ್ರ ನೀರನ್ನ ಎಲ್ಲ ಜಮೀನಿಗೆ ಮತ್ತು ನರ್ಸರಿ ಗಿಡಗಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ನೋಡಿ ಇಲ್ಲಿ ಗೆಜ್ಜಿಲು ಹುಳ ಎಷ್ಟು ಓಡಾಡ್ತಾ ಇದೆ ನೋಡಿ, ಗೆಜ್ಜಿಲು ಹುಳ ಎಲ್ಲ ಕಡೆ ಇದೆ ನೋಡಿ, ಗೆಜ್ಜಿಲು ಹುಳ ಓಡಾಡ್ತಾ ಇದೆ. ಈ ರೀತಿ ಜಟ್ರೋಪ ಲೈನ್ ಎಲ್ಲ ಕ್ಲೀನ್ ಆಗಿದೆ. ಇನ್ನು ಇಲ್ಲಿ ಲಾವಂಚ ಲೈನ್ ಕ್ಲೀನ್ ಮಾಡಬೇಕು. ಅಲ್ಲಿ ನೋಡಿ ತುಂಗೆ, ನಮ್ಮ ಮಾಸ್ತಿ ತೋಟದಲ್ಲಿ ಇದೆಯಲ್ಲ ತುಂಗೆ, ನಾವು ಇದನ್ನೆಲ್ಲ ಇಲ್ಲಿ ಕೊನ್ನಾರಿ ಅಂತ ಹೇಳ್ತೀವಿ, ಅದು ಸಮವಾಗಿ ಬೆಳೆದ್ಬಿಟ್ಟಿದೆ. ಇನ್ನೊಂದು 8 ದಿನ ಇದನ್ನ ನೋಡದೇ ಇದ್ರೆ ಇದರಲ್ಲಿ ನಿಮಗೆ ಕೊನ್ನಾರಿ ಯಾವುದು, ಲಾವಂಚ ಯಾವುದು ಅಂತ ಗೊತ್ತಾಗೋದಿಲ್ಲ, ಆ ಸ್ಥಿತಿಗೆ ಬಂದ್ಬಿಡ್ತದೆ ನೋಡಿ. ಈ ರೀತಿ ಮುಚ್ಕೊಳ್ತದೆ, ಈ ರೀತಿ ನೋಡಿ, ಇದ್ರ ಹುಲ್ಲು ಮುಚ್ಕೊಂಡ್ಬಿಡ್ತದೆ ಈ ರೀತಿ. ಎಲ್ಲ ಆಗಾಗ ಆಗಾಗ ಗಮನಿಸ್ತಾ ಇರ್ಬೇಕು, ಇಲ್ಲದ್ರೆ ಆಗಲ್ಲ. ಅದನ್ನೇನು ಮಾಡ್ಬೇಕು, ನಾವು ಕ್ಲೀನ್ ಮಾಡಿ ಇಲ್ಲಿ ನೋಡಿ ಈ ಥರ ಇದೆಯಲ್ಲ, ಈ ಥರ ಲೈನ್ ಕ್ಲೀನ್ ಮಾಡ್ಕೊಳ್ಬೇಕು ಈ ರೀತಿ.
ನೋಡಿ, ಈಗ ಎಲ್ಲ ಇದು ಅಗಸೆ ಲೈನ್, ಈಗ ಇದೆಲ್ಲ ಅಗಸೆ ಲೈನು. ಅದ್ರ ಮಧ್ಯದಲ್ಲಿ ಇರುವಂಥ ಕಳೆ ಮತ್ತು ಏನೇ ಕೊನ್ನರಿ ಇರಲಿ ಅದನ್ನು ನಾವು ಹಾಗೆ ಬಿಟ್ಕೊಳ್ಬೇಕು. ಯಾಕೆಂತ ಹೇಳಿದ್ರೆ ನಮಗೆ ಭೂಮಿಗೆ ಅದೇ ಮುಚ್ಚಿಗೆ, ಅದನ್ನೆಲ್ಲ ನಾವು ಕ್ಲೀನ್ ಮಾಡಿಬಿಡ್ಬಾರ್ದು, ಒಂದೇ ಸರಿ ಕ್ಲೀನ್ ಮಾಡಿಬಿಡ್ಬಾರ್ದು. ಈ ರೀತಿ ನಾವು ಸಣ್ಣ ಇಬ್ಬನಿ ಬಿದ್ರೂ ಆ ನೀರೆಲ್ಲ ಒಳಗಡೆ ಬರ್ತದೆ, ಭೂಮಿ ಒಳಗಡೆ ಸೇರ್ತದೆ. ಒಂದು ಸಣ್ಣ ಮಳೆ ಬಿದ್ರೂ ಭೂಮಿ ಒಳಗೆ ಸೇರ್ತದೆ. ನಮಗೆ ಈಗ ಏನಾದರೂ ಇದನ್ನ ಮಧ್ಯದಲ್ಲಿ ತರಕಾರಿ ಬೆಳ್ಕೊಳ್ಬೇಕು, ನಾವು ಏನಾದರೂ ಬೇರೆ ಏನಾದ್ರು ಮಾಡ್ಕೊಳ್ಬೇಕಂದ್ರೆ ಈ 6 ಅಡಿ ಒಳಗಡೆ ನಾವು ತರಕಾರಿಯನ್ನು ಬೆಳ್ಕೊಳ್ಬೋದು. ನೋಡಿ, ಇದು ನುಗ್ಗೆ ಲೈನು. ನುಗ್ಗೆ ಲೈನು ಯಾವ ರೀತಿ ಇದೆ ನೋಡಿ, ನುಗ್ಗೆ ಲೈನ್ ಚೆನ್ನಾಗಿ ಬಂದಿದೆ. ಆಮೇಲೆ ಅದೇ ರೀತಿ ಇಲ್ಲಿ ಗ್ಲಿಸಿಡಿಯಾ ಲೈನು ಎಲ್ಲ ಕ್ಲೀನ್ ಆಗಿದೆ. ಇದರ ಮಧ್ಯದಲ್ಲಿರುವಂಥ ಕಳೆಯನ್ನು ನಾವು ಹಾಗೆ ಬಿಟ್ಕೊಳ್ಬೋದು. ನಿಮಗೆ ಇದ್ರ ಮಧ್ಯದಲ್ಲಿ ಬೇಕಾದರೆ ಯಾವುದಾದ್ರು ತರಕಾರಿಯನ್ನು ಹಾಕೊಳ್ಬೋದು, ಈರುಳ್ಳಿ ಹಾಕೊಳ್ಬೋದು, ಮೂಲಂಗಿ ಹಾಕೊಳ್ಬೋದು. ಮತ್ತು ಇನ್ನು ಯಾವುದೇ ತರಕಾರಿಯನ್ನು ನೀವು ಒಂದು 3-4 ತಿಂಗಳು ಇಲ್ಲಿ ಬೆಳ್ಕೊಳ್ಳೋಕೆ ಯಾವುದೇ ಒಂದು ಅಭ್ಯಾಸ ಇಲ್ಲ. ಈಗ ಲೈನ್ ಲೈನ್ ಎಲ್ಲ ಇದು ಕ್ಲೀನಾಗಿ ಕಾಣಿಸ್ತಾ ಇದೆ, ಎಲ್ಲ ಲೈನು ಕ್ಲೀನಾಗಿ ಬರ್ತಾ ಇದೆ. ಕಳೆ ನೋಡೋದಕ್ಕೆ ನಮ್ಮ ಜಮೀನು ಯಾವಾಗಲೂ ಕಳೆ ಕಸ ತುಂಬಿಕೊಂಡೇ ಇರ್ಬೇಕು. ಯಾವಾಗಲೂ ಗಿಡಕ್ಕೆ ಪಕ್ಕದಲ್ಲಿ ಮಾತ್ರ ಜಾಗವನ್ನು ನಾವು ಕ್ಲೀನಾಗಿ ಇಟ್ಕೊಳ್ಬೇಕಷ್ಟೆ. ಈ ಮಧ್ಯದ ಜಾಗವನ್ನು ನಾವು ಹೀಗೆ ಫ್ರೀಯಾಗಿ ಬಿಟ್ಕೊಳ್ಬೋದು. ಅಗಸೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಗ್ಲಿಸಿಡಿಯಾ ಕಡ್ಡಿನೂ ಕೆಲವೆಲ್ಲ ನೋಡಿ, ಈ ಥರ ಗ್ಲಿಸಿಡಿಯಾ ನಾವು ನಟ್ಟಿದ್ದು ಹೋಗ್ಬಿಡ್ತದೆ, ಒಂದೊಂದು ಸಾರಿ ಹೋಗ್ಬಿಡ್ತದೆ. ಯಾಕೆಂದ್ರೆ ಒಂದು 10-20% ನಾವು ನಟ್ಟಿದ್ದ ಗಿಡಗಳು ಹೋಗ್ಬಿಡ್ತವೆ. ನಾವು ಅದನ್ನೇನು ಮಾಡಬೇಕು, ಬೇಗ ಆ ಜಾಗಕ್ಕೆ ರೀಪ್ಲೇಸ್ ಮಾಡಬೇಕು. ರೀಪ್ಲೇಸ್ ಮಾಡದೇ ಇದ್ದರೆ ಪಕ್ಕದಲ್ಲಿರೋ ಗಿಡ ಅದನ್ನು ಇನ್ನೊಂದು ಗಿಡನ ಬರಲಿಕ್ಕೆ ಬಿಡೋದಿಲ್ಲ. ಇಲ್ಲಿ ಬಾರ್ಡ್ರ್ನಲ್ಲಿ ತೆಂಗು ಹಾಕಿದೀವಲ್ಲ, ಬೇಲಿಯಿಂದ 15 ಅಡಿ ಒಳಗಡೆ ತೆಂಗು ಹಾಕಿದ್ದೀವಿ. ಆ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದೊಂದು ಹಲ್ಸು ಹಾಕೊಂಡಿದ್ದೀವಿ. ನೋಡಿ, ಇಲ್ಲೆಲ್ಲ ಇದಕ್ಕೆ ಸುತ್ತಲಿ ಹಗ್ಗವನ್ನು ಕಟ್ಟಿದ್ದೀವಿ. ಈ ಸುತ್ತಲಿ ಹಗ್ಗವನ್ನೇ ಯಾಕೆ ಕಟ್ಟಬೇಕಂದ್ರೆ, ನೀವು ಒಂದು ಸಮಯ ಮರ್ತೋದ್ರೂ ಅದೊಂದು 3 ತಿಂಗಳಲ್ಲಿ ಆ ಹಗ್ಗ ಅದು ಕಟ್ಟಾಗ್ಬಿಡ್ತದೆ. ಅದ್ರ ಬದಲು ನೀವು ಪ್ಲಾಸ್ಟಿಕ್ ಕಟ್ಬಿಟ್ರೆ ಅದು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕು ಅಲ್ಲೇ ಇರ್ತದೆ, ಗಿಡದ ಕಾಂಡ ಕೊರೆದು ಹೋಗ್ತದೆ. ಹಾಗೆ ಈಗ ತೆಂಗು ಇದ್ರ ಸುತ್ತ ಈಗ ನಾವು ಉರುಳಿ ಹಾಕಿದ್ದೀವಿ. ಈಗ ಒಂದು 20-25 ದಿನ ಆಗಿದೆ ಉರುಳಿಗೆ. ಇನ್ನೂ ಒಂದು 20 ದಿನ ಆದಮೇಲೆ, ಒಂದು 45 ದಿನ ಆದಮೇಲೆ ಈ ಉರುಳಿಯನ್ನು ಕಿತ್ತು ನಾವು ಪುನಃ ಇಲ್ಲಿಗೆ ಹಾಕಬೇಕು. ಇಲ್ಲಿಗೂ ಕೂಡ ಅಷ್ಟೇ ನಾವು ಸುತ್ತಲಿ ಹಗ್ಗವನ್ನೇ ಇಲ್ಲಿಗೆ ಕಟ್ಟಿದ್ದೇವೆ. ಸುತ್ತಲಿ ಹಗ್ಗ ಅಂದರೆ ಕೆಲವರೆಲ್ಲ ತರಕಾರಿ ಮಾಡೋರು ಗೊತ್ತಿದೆ, ಅದು ಸುತ್ತಲಿ ಹಗ್ಗವನ್ನು ತಂದು ಅವರು ಬೇರೆ ಬೇರೆ ಎಲ್ಲ ಅದನ್ನು ಬಳಸ್ತಾರೆ. ಈ ರೀತಿ ಕಡ್ಡಿಯನ್ನು ಕಟ್ಟಿ ಇದಕ್ಕೆ ಸಪೋರ್ಟು ಹಾಕೊಳ್ಬೇಕು. ಲಾವಂಚ ಜಟ್ರೋಪ ಭಾಳ ಬೇಲಿ ಪಕ್ಕದಲ್ಲಿ ಜಟ್ರೋಪ ಭಾಳ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ ಜಟ್ರೋಪ. ಈ ಮಧ್ಯದ ಜಾಗಕ್ಕೆ ನಾವು ನೀರು ಕೊಡುವಂಥ ಅವಶ್ಯಕತೆ ಏನೇ ಇಲ್ಲ. ಇಲ್ಲಿ ಇದು ಗಟ್ಟಿ ಇರ್ತದೆ, ನಮಗೆ ತಿರುಗಾಡೋಕ್ಕೆ ಒಂದು 11 ಅಡಿ ರಸ್ತೆ ಇಲ್ಲಿ ಫ್ರೀ ಆಗುತ್ತೆ.
ಹೀಗೆ ನಡ್ಕೊಂಡು ಹೋಗ್ತಾ ಇದೆ ನೋಡಿ. ಎಲ್ಲ ನೋಡಿದ್ರೆ ಬರೀ ಕಳೆ ಬೆಳೆದು ನಿಂತಂಗೆ ಕಾಣಿಸ್ತದೆ ನಮಗೆ. ಈ ರೀತಿ ಸಾಲಿಗೆ ಕ್ಯಾಮರಾ ಇಟ್ಟಾಗ ಅದು ಭಾಳ ಚೆನ್ನಾಗಿ ನಿಮಗೆ ಕಾಣಿಸುತ್ತೆ. ಈಗ ಇಲ್ಲೊಂದು ಸೂರ್ಯಕಾಂತಿ ಗಿಡ ಇಲ್ಲಿ ಬರುತ್ತೆ. ಈಗ ಇದರಲ್ಲೂ ಹೂವು ಆದಾಗ ಆ ಹೂವಕ್ಕೆ ತುಂಬ ಥರದ ಜೇನು ಪಕ್ಷಿಗಳು ಇವುಗಳೆಲ್ಲವೂ ಆಕರ್ಷಣೆ ಆಗ್ತದೆ. ಹೀಗೆ ಇದು ನಾವು ನೆಟ್ಟನ್ನು ಹೊರಗಡೆಯಿಂದ ಈ ರೀತಿಯನ್ನು ಹಾಕೊಂಡು ಇದನ್ನು ಸ್ವಲ್ಪ ಫ್ರೀ ಮಾಡ್ಕೊಳ್ಬೇಕು. ಇದಕ್ಕೆ ಯಾಕೆಂದ್ರೆ ಚೆನ್ನಾಗಿ ಬಿಸಿಲು ಬೀಳಬೇಕು. ಈ ರೀತಿ ನಾವು ನೆಟ್ಟನ್ನು ಕಟ್ಕೊಂಡಾಗ, ಈ ರೀತಿ ಗ್ರೀನ್ ನೆಟ್ಟನ್ನು ಕಟ್ಕೊಂಡಾಗ ಆ ಕಡೆ ಸೈಡ್ನಲ್ಲಿ ಒಳ್ಳೆ ತಂಪಾದ ಗಾಳಿ ಬರ್ತದೆ. ಒಳಗಡೆ ಗಾಳಿ ಬೀಸಿದಾಗ ಈ ಗಾಳಿ ತಗುಲಿ ನಮ್ಮ ಒಳಗಡೆ ಗಾಳಿ ನುಗ್ಗಿದಾಗ ಆ ಗಾಳಿ ಭಾಳ ಕೂಲಾಗಿರ್ತದೆ. ಅದಕ್ಕೆ ನೆಟ್ಟನ್ನು ಕಟ್ಟೋದು. ಮತ್ತು ಎರಡನೇದು, ಸದ್ಯಕ್ಕೆ ಟೆಂಪ್ರವರಿಯಾಗಿ ಯಾವುದೇ ಆಡು ದನ ಕಾಣಿಸೋದಿಲ್ಲ ಅದಕ್ಕೆ. ಮತ್ತು ಎರಡನೇದು, ಯಾರೋ ಪಕ್ಕದಲ್ಲಿ ಇರೋರಿಗೆ ದೂರದಲ್ಲಿ ಆ ತೋಟದ ಒಳಗಡೆ ಏನು ನಡೀತಾ ಇದೆ ಅಂತೇಳಿ ನೇರವಾಗಿ ನಮ್ಮ ದೃಷ್ಟಿ ಈ ಕಡೆಗೆ ಬೀಳೋದಿಲ್ಲ. ಹುರುಳಿ ಎಲ್ಲ ಭಾಳ ಚೆನ್ನಾಗಿ ಬಂದಿದೆ. ಅದನ್ನು ನಾವು ನೆಕ್ಸ್ಟ್ ಇವಾಗ ಮಲ್ಚಿಂಗ್ ಮಾಡಬೇಕು. ಹಾಗೆ ನೋಡಿ, ಇಲ್ಲಿ ನಾವು ಒಣಗಿದ ಕಡ್ಡಿಯನ್ನು ಹಾಕಿದಾಗ ಪ್ರತಿ ಕಡ್ಡಿಯಲ್ಲಿಗೂ ಏನಾಗ್ತದೆ, ಒಣಗಿದ ಕಡ್ಡಿ ಇದ್ರೆ ಅದಕ್ಕೆ ಗೆಜ್ಜಿಲು ಬರ್ತದೆ. ಈ ಥರ ಗೆಜ್ಜಿಲು ಬರಬೇಕು. ನಮ್ಗೇನೋ ತೊಂದರೆ ಆಯ್ತು ಅಂದರೆ ಸ್ವಲ್ಪ ಇದನ್ನ ಬಿಡಿಸ್ಕೊಳ್ಬೋದು, ತೊಂದರೆ ಏನಿಲ್ಲ. ನೋಡಿ, ಇಲ್ಲೆಲ್ಲ ಗೆಜ್ಜಿಲು ಹುಳ ಇಲ್ಲಿದೆ. ಕ್ರಮೇಣ ಈ ಹಗ್ಗವನ್ನು ಗೆಜ್ಜಿಲು ನೋಡಿ, ಗೆಜ್ಜಿಲು ತಿಂದ್ಬಿಟ್ಟಿದೆ, ಆಗಲೇ ಹಗ್ಗವನ್ನು ತಿಂದ್ಬಿಟ್ಟಿದೆ. ಗೆಜ್ಜಿಲು ಹಗ್ಗವನ್ನು ತಿಂದಿದೆ ನೋಡಿ. ಗೆಜ್ಜಿಲು ಹುಳ ಎಲ್ಲ ಈ ಥರ ನೀವು ಮಾಡ್ಬೋದು. ಇದಕ್ಕೆ ಕೆಲವು ರೈತರೆಲ್ಲ ಸುಮ್ಮನೆ DDT ಕೆಮೆಕ್ಷನು ಏನೇನೋ ಹಾಕ್ತಾರೆ, ಅದೆಲ್ಲ ಹಾಕೋಕೆ ಹೋಗ್ಬಾರ್ದು. ಅವೆಲ್ಲ ನಮ್ಮ ಕೃಷಿಗೆ ಗೆಜ್ಜಿಲು ತುಂಬ ಸಪೋರ್ಟ್ ಆಗಿರ್ತದೆ. ಇದು ಸ್ವಲ್ಪ ಈ ಥರ ನೀವು ಕಡ್ಡಿಯನ್ನು ಹೀಗೆ ಬಿಡಿಸ್ಕೊಳ್ಬೋದು, ತೊಂದರೆ ಏನಿಲ್ಲ. ತೆಂಗು ಕೂಡ ಇಲ್ಲಿ ಭಾಳ ಚೆನ್ನಾಗಿ ಬರ್ತಾ ಇದೆ. ಈ ಲೈನಲ್ಲಿ ಗ್ರೀನ್ ಸೀಡ್ ಇದೆ. ಇಲ್ಲಿ ನಾವು ಹತ್ತಿ ಗಿಡ ಔದಂಬರವನ್ನು ಹಾಕಿದ್ದೇವೆ. ಎಲ್ಲ ಇರಬೇಕು ಜಮೀನಲ್ಲಿ, ಔದಂಬರ ಇರಬೇಕು, ಆಮೇಲೆ ಅರಳಿ ಇರಬೇಕು, ಆಮೇಲೆ ಬಿಲ್ಪತ್ರೆ ಇರಬೇಕು, ಹೊಂಗೆ ಇರಬೇಕು. ಬೇರೆ ಎಲ್ಲ ರೀತಿಯ ಗಿಡಗಳು ನಮ್ಮ ತೋಟದಲ್ಲಿ 1 ಎಕರೆ 2 ಎಕರೆ ಇರಲಿ, ಅದರಲ್ಲಿ ಎಲ್ಲ ರೀತಿಯ ಗಿಡಗಳು ನಮ್ಮಲ್ಲಿ ಇರಬೇಕು. ಈಗ ನೋಡಿ, ಇಲ್ಲಿ ಅರಳಿ ಗಿಡ, ಇದ್ರದ್ದು ಮೇಲ್ಭಾಗ ಒಣಗೋಗಿದೆ. ಈಗ ಹೊಸದಾಗಿ ಚಿಗುರು ಬರ್ತಾ ಇದೆ. ಇಲ್ಲಿ ಅರಳಿ ಗಿಡ ಈಗ ಹೊಸದಾಗಿ ಚಿಗುರು ಬರ್ತಾ ಇದೆ. ಮೊನ್ನೆಲ್ಲ ಕಂಪ್ಲೀಟ್ ಒಣಗದಂಗಿತ್ತು, ಈಗೆಲ್ಲ ಹೊಸದಾಗಿ ಚಿಗುರು ಬರ್ತದೆ. ಯಾಕೆಂದರೆ ಕೆಲವೊಮ್ಮೆ ಗಿಡಗಳು ನಾವು ಒಂದು ಊರಿಂದ ಒಂದು ಊರಿಗೆ ಸಾಗಿಸಿದಾಗ ಆ ವಾತಾವರಣಕ್ಕೆ ಸೆಟ್ ಆಗೋಕ್ಕೆ ಮೊದಲು ಅವು ಸ್ವಲ್ಪ ಆ ಥರ ಒಣಗ್ತವೆ. ಕಾಂಡದಲ್ಲಿ ಸ್ವಲ್ಪ ಹಸಿರ ತೇವಾಂಶ ಇದ್ದರೆ ಅದು ಚಿಗುರ್ಕೊಳ್ತದೆ, ತೊಂದರೆ ಏನಿಲ್ಲ.
ಇಲ್ಲೂ ಒಂದು ಕ್ಯಾಮರಾ ಇದೆ. ಇಲ್ಲಿ ಬೋರ್ ಇರೋದ್ರಿಂದ ಈ ಜಾಗದಲ್ಲಿ ಇನ್ನೂ ಕ್ಯೂರಿಂಗು ನಡೀತಾ ಇದೆ. ಈಗ ಚೀಲ ಹಾಕಿದ್ದೇವೆ, ಅಲ್ಲಿ ಕ್ಯೂರಿಂಗ್ ಅದು ನಡೀತಾ ಇದೆ. ಒಂದು 8-10 ದಿನ ಆಯಿತು ಅದು ಫಿಟ್ ಮಾಡಿ. ಹಾಗೆ ಒಂದು 21 ದಿನ ಏನೇ ಸಿಮೆಂಟ್ ಹಾಕಿ ನೀವು ಒಂದು 21 ದಿನ ನಿಮಗೆ ಕ್ಯೂರಿಂಗ್ ನಡೀತಾ ಇರಬೇಕು. ಕ್ಯೂರಿಂಗ್ ಮಾಡುವಂಥ ಸಮಯದಲ್ಲಿ ನೀವು ನೆಲ್ಲುಲ್ಲು ಹಾಕ್ಬೋದು ಅಥವಾ ಕಸ ಹಾಕ್ಬೋದು, ಇಲ್ಲ ಒಂದು ಚೀಲ ಹಾಕ್ಬಿಡ್ಬೋದು. ಚೀಲ ಹಾಕ್ಬಿಟ್ಟು ನೀವು ಭಾಳ ಅಪರೂಪಕ್ಕೆ ಒಂದು ಸಲ ಬರ್ತೀರಾ ಅಂತ ಹೇಳಿದ್ರೆ ಒಂದು ಬಾಟ್ಲಿಗೆ ನೀರು ತುಂಬಿಸ್ಬಿಡ್ಬೇಕು. ನೋಡಿ, ನೀರು ತುಂಬಿಸ್ಬಿಟ್ಟು ಈ ರೀತಿ ಇಡ್ಬೋದು, ತೊಂದರೆ ಏನಿಲ್ಲ. ಈ ರೀತಿ ಇಟ್ಟಾಗ ಅದು ನಿಧಾನದಲ್ಲಿ ಇಲ್ಲಿ ಅದು ಸೆಟ್ ಆಗ್ತದೆ. ಚೆನ್ನಾಗಿ ಇದು ಕುಡಿಯುತ್ತೆ, ಚೆನ್ನಾಗಿ ಇದು ಕ್ಯೂರಿಂಗ್ ಆಗುತ್ತೆ. ದಿನಕ್ಕೆ ಒಂದು 3 ಸಲ ಈ ಥರ ಬಾಟ್ಲು ತುಂಬಿಸಿ ಇಡ್ಬೋದು. ಇಲ್ಲದಿದ್ದರೆ ತ್ಯಾವ ಆಗೋ ಗಂಟ ನೀವು ಬೇರೆ ಥರದಲ್ಲಿ ಬಂದಾಗ ಬಂದಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಕುಯ್ಬೋದು. ಇಲ್ಲಿ ಒಂದು ಕ್ಯಾಮರಾ ಇದೆ. ಇಲ್ಲಿ ಕ್ಯಾಮರಾ ಏನು ಮೇನ್ ಉದ್ದೇಶ ಅಂದರೆ ಟ್ರಾನ್ಸ್ಫಾರ್ಮ್ ಇಲ್ಲಿ ಹತ್ತಿರದಲ್ಲಿದೆ, ಮತ್ತು ಏನು ನಮ್ಮದು ಸ್ಟಾರ್ಟರು ಬೋರು ಇಲ್ಲಿ ಇರೋದ್ರಿಂದ ಒಂದು ಕ್ಯಾಮರಾ ಇಲ್ಲಿ ತುಂಬ ಅವಶ್ಯಕತೆ ಇದೆ. ತುಂಬ ಕಡೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಂದರೆ ಈಗ ನಾನು ಯಾವುದೋ ಜಿಲ್ಲೆ ತಾಲೂಕು ಹೆಸರು ಹೇಳಿದ್ರೆ ನಾವೇನು ನಮ್ಮ ನಮ್ಮ ಜನ ಏನು ಕಳ್ಳರ ಅಂತ ಕೇಳ್ತಾರೆ. ಎಲ್ಲ ಕಡೆನೂ ಕಳ್ಳರಿದ್ದಾರೆ, ಕಳ್ಳರು ಇಲ್ಲದೆ ವಿಧಾನಸೌಧದಲ್ಲಿ ಇದ್ದಾರೆ ಅಂದಮೇಲೆ ಇನ್ನು ಊರಲ್ಲಿ ಇಲ್ಲದೆ ಇರ್ತಾರೆ. ವಿಧಾನಸೌಧ ಪಾರ್ಲಿಮೆಂಟಲ್ಲೆಲ್ಲ ಕಳ್ಳರಿರುವಾಗ ಇನ್ನು ಊರಲ್ಲಿರೋದೇನು ದೊಡ್ಡದೇನಲ್ಲ. ನಾನು ಈಗ ಯಾವುದೋ ಒಂದು ತಾಲೂಕು ಇಲ್ಲಿ ನೋಡಿಯಪ್ಪ ಈ ರೀತಿ ಕೇಬಲ್ ಎಲ್ಲ ಕದ್ದು ಬಿಡ್ತಾರೆ ಅಂತಂದರೆ, ಓ ನಮ್ಮ ತಾಲೂಕಲ್ಲಿ ಮಾತ್ರ ಕದಿಯೋದು ಅಂತ ಕೇಳ್ತೀರಿ. ಅದೇನು ಬೇಜಾರು ಮಾಡ್ಕೊಳ್ಳಿ, ಎಲ್ಲ ಕಡೆನೂ ಕಳ್ಳರಿದ್ದಾರೆ, ಕಳ್ಳರಿಲ್ಲದೆ ಊರೇ ಇಲ್ಲ. ಮನೇಲೇ ಇದ್ದಾರೆ ಅಂದಮೇಲೆ ಇನ್ನು ಅಲ್ಲಿ ಇಲ್ಲದೆ ಇರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಈ ಕೇಬಲ್ಗಳು ಹೊರಗಡೆ ಬಿಟ್ಟಾಗ ಅಲ್ಲಿ ಬಂದು ಇನ್ನು ಕಟ್ ಮಾಡೋದು, ಆಮೇಲೆ ಬಂದು ಏನಾದರೂ ಮೋಟ್ರ್ ಬಿಚ್ಚೋದು, ಈ ಥರ ಎಲ್ಲ ಇರುತ್ತೆ. ಅಂಥ ಜಾಗದಲ್ಲಿ ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಬೋರ್ವೆಲ್ ಪಕ್ಕದಲ್ಲಿ ಈ ಥರ ಒಂದು ಕ್ಯಾಮರಾ ಹಾಕೊಳ್ಳೋದು ತುಂಬ ಒಳ್ಳೆಯದು. ಭಾಳ ಕ್ಲಿಯರ್ ಆದಂಥ ಕ್ಯಾಮರಾವನ್ನು ಹಾಕಿದ್ದಾರೆ. ಈ ಕ್ಯಾಮರಾದ ಬಗ್ಗೆ ಮಾಲೀಕರ ಹತ್ರ ನಾನು ನಿಮಗೆ ಒಂದ್ಸಲ ಮಾತಾಡಿಸ್ತೀನಿ. ಈ ಕ್ಯಾಮರಾದ ವಿಶೇಷತೆ ಏನು, ಅವ್ರು ಎಲ್ಲ ಹಾಕ್ಸಿದ್ರು, ಹೇಗೆ ಹಾಕ್ಸಿದ್ರು ಅಂತ ಅಂದ್ಬಿಟ್ಟು. ಅವ್ರು ಹಾಕ್ಸಿದ್ರು ಅಂದ್ಬಿಟ್ಟು ಅದನ್ನ ಅದೇ ಕಂಪ್ನಿ ನೀವು ತಗೋಬೇಕು ಅಂತ ಏನಿಲ್ಲ. ನೀವು ಹೋಗ್ಬಿಟ್ಟು 4-6 ಕಡೆ ಹಾಕಿರೋದನ್ನ ವಿಚಾರಿಸ್ಬಿಟ್ಟು ಹಾಕೊಳ್ಳಿ. ಅದಕ್ಕೆ ತುಂಬ ಜನ ನಮ್ಮನ್ನು ಕೇಳ್ತಾರೆ, ಸೋಲಾರ್ ಮಾಡಿಸಿ ಅಂತ ಹೇಳಿದ್ರೆ ಕಂಪ್ನಿ ಹೆಸರು ಹೇಳಿ ಅಂತಾರೆ, ಕ್ಯಾಮರಾ ಹಾಕಿಸ್ಕೊಳ್ಳಿ ಅಂದರೆ ಯಾವ ಕಂಪ್ನಿ ಅಂತ ಹೇಳಿದ್ರೆ ನಾನು ಯಾವುದೋ ಒಂದು ಕಂಪ್ನಿನ ಹೇಳ್ಬಿಟ್ಟು ಆಮೇಲೆ ಅವನು ಯಾವುದೋ ಒಂದು ಡೂಪ್ಲಿಕೇಟ್ ವಸ್ತು ಕೊಟ್ಟು ಆಮೇಲೆ ನೀವು ನನ್ನನ್ನು ಕ್ರಾಸ್ ತಗೊಳ್ಳೋದಕ್ಕಿಂತ ನೀವೇ ಒಂದು 4-6 ಕಡೆ ಹುಡುಕ್ಬೇಕು. ನಿಮ್ಮದು ಶ್ರಮ ಇರಬೇಕಲ್ವ. ಹುಡುಕಿ ಅದು ಯಾರು ಹಾಕೊಂಡಿದ್ದಾರೆ, ಅವ್ರದ್ದು ಸಾಧಕ ಬಾಧಕ ಏನು, ಬಳಕೆದಾರರ ಅನುಭವನ ಕೇಳಬೇಕು ನೀವು. ಕಂಪನಿಯ ಉತ್ಪನ್ನವನ್ನು ಪ್ರಚಾರ ಮಾಡೋವನ್ನ ಮಾತು ಕೇಳೋದಲ್ಲ ನೀವು. ಯಾರು ಬಳಕೆ ಮಾಡ್ತಾ ಇದ್ದಾರೆ ಅವನ ಸಾಧಕ ಬಾಧಕವನ್ನು ಕೇಳಬೇಕು. ಅಂದರೆ ಅದೆಲ್ಲ ಒಂದು 4 ಜನ ಕೇಳಿ, 4 ಜನ ಕೇಳಿ ನೀವು ವಿಚಾರವನ್ನು ತಿಳ್ಕೊಳ್ಳೋದು ತುಂಬ ಒಳ್ಳೆಯದು. ಈಗ ಇಲ್ಲಿ ಫಿಲ್ಟ್ರ್ ಎಲ್ಲ ಇಲ್ಲಿದೆ, ಟ್ರಾನ್ಸ್ಫಾರಮ್ ಇಲ್ಲಿ ಇಲ್ಲಿದೆ. ಇದು ಮೂಲೆ, ಇದು ದೇವಮೂಲೆ, ಇದು ಇವ್ರ ಜಮೀನಿನ ಇದು ದೇವಮೂಲೆ. ಇಲ್ಲಿ ನೋಡಿ, ಇವಾಗ ಕ್ಲೀನಿಂಗ್ ಕೆಲಸ ಈಗ ನಿನ್ನೆ ಇಲ್ಲಿ ಬಹುತೇಕ ಕ್ಲೀನಿಂಗ್ ಕೆಲಸ ಮುಗ್ದಿದೆ. ಎಲ್ಲ ಮುಗ್ದಿದೆ ಅಂತ ಹೇಳಿದ್ರೆ ಮುಗ್ಲಿಲ್ಲ ಇದು. ಇಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ನಾವೇನು ಮಾಡಿದ್ದೀವಿ, ನೀವು ಮೊದಲೇ ನಾನು ಒಂದ್ಸಲ ಹೇಳಿದ್ದೀನಿ, ಇಲ್ಲಿ ಕರೆಂಟ್ ಕಂಬ ವೈರ್ ಇರೋದ್ರಿಂದ ನಾವು ಇಲ್ಲಿ ಯಾವುದೇ SBM ಹಾಕಿಲ್ಲ, ಬರೀ ಹೊಂಗೆ ಗಿಡಗಳನ್ನ ಹಾಕಿದ್ದೀವಿ. ಹೊಂಗೆ ಗಿಡ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನಾವು ಏನು ಮಾಡ್ಬೋದು, ಇದನ್ನ ಪ್ರೂನಿಂಗ್ ಮಾಡ್ಕೊಳ್ಬೋದು. ಇಲ್ಲಿ ಹೊಂಗೆ ಸುತ್ತ ನಾವು ಉರುಳಿಯನ್ನು ಹಾಕಿದ್ದೀವಿ. ಈಗ ನೋಡಿ, ಹೊಂಗೆದು ಹಳೆ ಎಲೆ ಎಲ್ಲ ಉದುರಿ ಈಗ ಹೊಸ ಚಿಗುರು ಬಂದಿದೆ. ಈಗ ಹೊಸ ಚಿಗುರು ಬಂದಿದೆ ಅಂದರೆ ಈಗ ಗಿಡ ಇದು ಇಲ್ಲಿ ನಿಂತ್ಕೊಳ್ತದೆ, ಇನ್ನು ಯಾವುದೇ ಕಾರಣಕ್ಕೂ ಇದು ಸಾಯೋದಿಲ್ಲ ಅಂತ. ಹೊಂಗೆ ಗಿಡಕ್ಕೆ ಏನಿಲ್ಲ, ನೀವು ಒಂದು ತಿಂಗಳು ನೀರು ಕೊಟ್ಟು ಸಾಕ್ಬಿಟ್ರೆ ಸಾಕು, ಇನ್ನು ಅದಕ್ಕೆ ಲೈಫ್ ಲಾಂಗ್ ಅದಕ್ಕೆ ನೀವು ಏನು ಮಾಡದೇ ಇದ್ರು ಹೊಂಗೆ ಗಿಡ ಬದುಕಿರುತ್ತೆ. ನೋಡಿ, ಇದ್ರದ್ದು ಇನ್ನೂ ಹಳೆ ಎಲೆ ಇದೆ, ಈಗ ಹಳೆ ಎಲೆ ಇದೆ, ಹೊಸ ಚಿಗುರು ಬಂದಿದೆ. ಈ ಗಿಡ ಏನು ನಿಮಗೆ ಹಾಳಾಗೋದಿಲ್ಲ. ಈಗ ಸಾಲನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಲಾವಂಚ ಲೈನ್ ಇಲ್ಲಿ ಕ್ಲೀನ್ ಮಾಡಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ಕ್ಲೀನಿಂಗ್ ಕೆಲಸ ನಡೀತು. ನೋಡಿ, ಈ ರೀತಿ ನಿಮಗೆ ಸಾಲು ಸಾಲು ಈ ಥರ ಕಾಣುತ್ತೆ. ಆ ಗಿಡದ ಪಕ್ಕದಲ್ಲಿ ಲೆಫ್ಟ್ ರೈಟ್ ಕ್ಲೀನ್ ಮಾಡ್ಕೊಂಡ್ರೆ ಸಾಕಿಲ್ಲ. ಮಧ್ಯದಲ್ಲಿ ಎಷ್ಟೇ ಕಸ ಇರಲಿ, ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡಿ. ಪಕ್ಕದ ತೋಟದಲ್ಲ ಇದು ಕಾಡು ತೋಟ ಅಥವಾ ಕಸದ ತೋಟ ಅಂದ್ರೂ ಪರವಾಗಿಲ್ಲ, ನಿಮ್ಮ ಕೃಷಿಯನ್ನ ಖುಷಿಯಿಂದ ಮಾಡ್ಕೊಂಡು ಹೋಗಿ, ಅವಾಗ ಅದು ತಾನಾಗೆ ಅದು ಸರಿ ಹೋಗ್ತದೆ. ಹಾಗೆ ಇಲ್ಲಿ ತೆಂಗಿನ ಗಿಡ ಇಲ್ಲೂ ಅಷ್ಟೇ, ಬೇಲಿಯಿಂದ ನಾವು ಎಲ್ಲ ಕಡೆನೂ 15 ಅಡಿಗೆ ತೆಂಗಿನ ಗಿಡ ಹಾಕಿದ್ರೆ ಇಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ಬೇಲಿಯಿಂದ ನಾವು 20-22 ಅಡಿ ಒಳಗಡೆ ತಗೊಂಡಿದ್ದೀವಿ. ಯಾಕೆಂದರೆ ತೆಂಗಿನ ಗರಿ ನಾಳೆ ತಗೊಳ್ಬಾರ್ದು, ಆಮೇಲೆ ಕರೆಂಟ್ ಕಂಬಕ್ಕೆಲ್ಲ ತಗೊಳ್ದಾಗ ಪ್ರಾಬ್ಲಮ್ ಆಗ್ತದೆ ಅಂದ್ಬಿಟ್ಟು ನಾವು ಇದನ್ನ ಸ್ವಲ್ಪ ಇಲ್ಲಿ ಜಮೀನು ಬೆಂಡಿದ್ರು ತೆಂಗಿನ ಗಿಡ ಸಾಲು ಮಾತ್ರ ಸ್ಟ್ರೈಟ್ ಬರಲಿ ಅಂದ್ಬಿಟ್ಟು ಇಲ್ಲಿ ನಾವು ಇದನ್ನ ಸ್ಟ್ರೈಟ್ ಮಾಡ್ಕೊಂಡಿದ್ದೀವಿ. ಕೆಲವು ಕಡೆ ಇಲ್ಲಿ 20 ಅಡಿ ಗ್ಯಾಪ್ ಬರ್ತದೆ ಬೇಲಿಯಿಂದ, ಇನ್ನು ಕೆಲವು ಕಡೆ 22 ಅಡಿನೂ ಬರ್ತದೆ. ತೆಂಗಿನ ಗಿಡ ಸ್ಟ್ರೈಟ್ ಇರಲಿ ಮತ್ತು ಕರೆಂಟ್ ಕಂಬದಿಂದ ದೂರ ಇರಲಿ ಅಂದ್ಬಿಟ್ಟು ಈ ಕ್ರಮವನ್ನು ನಾವು ಅನುಸರಿಸಿದ್ದೇವೆ. ನೀವು ಇದೇ ಥರ ಮಾಡಬೇಕು ಅಂತ ಯಾರಿಗೂ ಇಲ್ಲ. ನಿಮ್ಮ ಜಮೀನು ಹೇಗಿದೆ, ನಿಮ್ಮ ಬಡ್ಜೆಟ್ ಹೇಗಿದೆ, ಮತ್ತು ನಿಮ್ಮ ಜಮೀನು ಅಕ್ಕಪಕ್ಕದಲ್ಲಿ ಯಾರ್ಯಾರು ಏನು ಕೃಷಿ ಮಾಡಿದ್ದಾರೆ ಅದೆಲ್ಲ ನೋಡ್ಕೊಂಡು ನೀವು ಪ್ಲ್ಯಾನ್ ಮಾಡ್ಕೋಬೇಕೇ ವಿನಃ ನಾವು ಹೀಗೆ ಮಾಡಿದ್ದೀವಿ ನೀವು ಹೀಗೆ ಮಾಡಿ ಅಂತಲ್ಲ. ನಿಮಗೆ ಹೇಗೆ ಬೇಕು ಹಾಗೆ ನೀವು ತೊಂದರೆ ಆಗದಾಗೆ ಮಾಡ್ಕೊಳ್ಳೋದು ಒಳ್ಳೆಯದು. ಅಂದರೆ ನೀ ನಡೆವ ಹಾದಿಯಲ್ಲಿ ನಗು ಹೂವು ಬಾಳದಿರಲಿ ಅಂತ. ನಾವು ಕೃಷಿ ಮಾಡುವಾಗ ನಮ್ಮ ಜಮೀನಲ್ಲಿ ಮರ ಗಿಡ ನೆಡುವಾಗ ಪಕ್ಕದವ್ರಿಗೆ ತೊಂದರೆ ಆಗಬಾರ್ದು. ಈಗ ಬಹುತೇಕ ಹಳ್ಳಿಗಳಲ್ಲಿ ಒಂದು ವಿಚಾರ ಬಂದಿದೆ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಅದು. ಯಾವುದಾದ್ರೊಂದು ಊರಲ್ಲಿ ನೀವು ತಂತಿ ಕಂಬ ಹಾಕ್ಬಿಟ್ಟು ಕಲ್ಲು ಹಾಕಿ ತೋಟ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಯಾರು ನಿಮ್ಮ ಸ್ಥಳೀಕರಲ್ಲ, ಅವರು ಬೆಂಗಳೂರು ಮೈಸೂರಿಂದ ಬಂದಿರೋರು ಅಥವಾ ಸಿಟಿಯಲ್ಲಿ ಇರೋರು ಅಂತ ಅರ್ಥ. ಇನ್ನು ಬಾಕಿ ಇರೋರು ನಮ್ಮಲ್ಲೆಲ್ಲ ಬೋಳ ಬೋಳ ಬುಂಡ ಬಿಟ್ಬಿಟ್ಟಿರ್ತಾರೆ. ಅದರಿಂದ ನಿಮ್ಗೆ ಒಂದು ಲಾಭ ಏನಪ್ಪ ಅಂದರೆ, ಕೆಲವು ಹಳ್ಳಿಗಳ ಕಡೆ ಹೇಳ್ತಾರೆ ಜಮೀನಿಗೆ ಯಾಕೆ ಕೆಲವರೆಲ್ಲ ಬೇಲಿ ಹಾಕೋದಿಲ್ಲ ಅಂತ ಹೇಳಿದ್ರೆ, ಯಾರಾದರೂ ಹೆಣ್ಣು ಗಂಡು ವರ ಉಪ ಏನು ಕೇಳೋಕೆ ಬಂದಾಗ ಈ ಜಮೀನೆಲ್ಲ ನಮ್ಮದೇ ಅನ್ಬೋದಲ್ಲ, ಬೇಲಿ ಇರಲ್ವಲ್ಲ, ಅದೊಂದು ಲಾಭ ಅವ್ರಿಗೆ, ಈ ಜಮೀನೆಲ್ಲ ನಮ್ಮದೇ ಅಂತ. ಈ ಕೆಲವರು ತಮಾಷೆಗೆ ಹೇಳ್ತಾರೆ, ಈ ಚೌಕ ಎಲ್ಲ ನಂದೇನೆ ಅಂದ್ಬಿಟ್ಟು. ಹಾಗೆ ಅದ್ರ ಬಗ್ಗೆ ಮುಂದೆ ಹೇಳ್ಕೊಡ್ತೀನಿ ನಾನು. ಹಾಗೆ ಅವರು ಬೇಲಿ ಹಾಕಿದಾಗ ನಾವು ಹೇಳ್ಬೋದು, ಇವ್ರು ಯಾರೋ ಮೈಸೂರು ಬೆಂಗಳೂರಿಂದ ಬಂದಿರೋದು ಮಾಡಿರೋದು ಅಂತ ನಾವು ಹೇಳ್ಬೋದು. ಅದಕ್ಕೊಂದು ಕರೆಕ್ಟೇ. ಮತ್ತು ಎರಡನೇದು ಏನು ಮಾಡ್ತಾರೆ ಅಂದರೆ, ಅವರು ಮರ ಗಿಡಗಳು ನಡಲ್ಲ, ಇವರು ಬಾರ್ಡ್ರ್ ಪಕ್ಕದಲ್ಲಿ ನಡಕ್ಕೆ ಹೋದಾಗ ಅವಾಗ ಕಿರಿಕ್ ಬರ್ತದೆ, ಏ ಪಕ್ಕದಲ್ಲಿ ನಡಬೇಡಿ, 5 ಅಡಿ ಬಿಟ್ಟು ನಡಿ, 10 ಅಡಿ ಬಿಟ್ಟು ನಡಿ, ಇದೆಲ್ಲ ಅನುಭವ ಆಗಿದೆ ಕೆಲವ್ರಿಗೆಲ್ಲ. ಇನ್ನು ಕೆಲವ್ರು ಬೇಲಿ ಹಾಕಿದಾಗ 3 ಅಡಿ ಬಿಟ್ಟು ಹಾಕಿ, 5 ಅಡಿ ಬಿಟ್ಟು ಹಾಕಿ, ಆಮೇಲೆ ಗಿಡಗಳು ನಡುವಾಗ ಸ್ವಲ್ಪ ಒಳಗಡೆ ಹಾಕಿ ಅಂದರೆ ಅವನು ನಡೋದಿಲ್ಲ. ಅವನು ನಟ್ರೆ ಕರೆಕ್ಟ್ ಅವನ ಲೆಕ್ಕಕ್ಕೆ ಹದ್ದು ಬಸ್ತಿಗೆ ಬೇಲಿಗೆ ಹಾಕೊಳ್ತಾನೆ, ಬೇರೆಯವ್ರು ನಡಬೇಕಾದ್ರೆ ತೊಂದರೆ ಕೊಡ್ತಾನೆ. ಇದು ಮನುಷ್ಯನ ಒಂದು ಗುಣ. ಅದನ್ನೆಲ್ಲ ಮೀರಿ ನಾವು ಭಾಳ ಶಾಂತಿ ಸಮಾಧಾನದಿಂದ ಪಕ್ಕದಲ್ಲಿರೋರ್ನ ಯಾರನ್ನೂ ಶತ್ರು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆಂತೇಳಿದ್ರೆ ಯಾರು ಇಲ್ಲಿ ಸಾವಿರಾರು ವರ್ಷ ರಾಜ್ಯ ಕಟ್ಕೊಂಡಿರೋದಿಲ್ಲ. ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾಗ ಜನ ಬಂದು ತೊಂದರೆ ಕೊಡೋದು ಕಾಮನ್. ನಿಮ್ಗೆ ಯಾರು ತೊಂದರೆ ಕೊಟ್ಟಿಲ್ಲ ಅಂದರೆ ನೀವು ಏನು ಒಳ್ಳೆ ಕೆಲಸ ಮಾಡ್ತಾ ಇಲ್ಲ ಅಂತ ಲೆಕ್ಕ. ನಿಮ್ಗೆ ಜನ ಬಂದು ಅವಾಗ ಅವಾಗ ಯಾವುದೋ ಒಂದು ಥರದಲ್ಲಿ ನಿಮಗೆ ತೊಂದರೆ ಕೊಡ್ತಾ ಇದ್ರೆ ನೀವು ಜೀವಂತವಾಗಿದ್ದೀರಾ ಅಂತ ಅರ್ಥ. ಮತ್ತು ಎರಡನೇ, ನೀವೇನೋ ಒಂದು ಹೊಸ ಬಿಟ್ಟಾಗ ಜನ ಅದಕ್ಕೆ ಎಲ್ಲರೂ ಧ್ವನಿ ಗೂಡಿಸ್ತಾರೆ ಮತ್ತು ತೊಂದರೆಯನ್ನು ಕೊಡ್ತಾರೆ. ಅದನ್ನೆಲ್ಲ ಮೀರಿ ನಾವು ಭಾಳ ಸಮಾಧಾನದಿಂದ ತಾಳ್ಮೆಯಿಂದ ಹೋಗಬೇಕು. ಅದಕ್ಕೆ ಜೀವನ ಅಂತ ಹೇಳೋದು. ಈಗ ನೋಡಿ, ಈ ಥರ ಸಾಲಲ್ಲಿ ನಿಮಗೆ ಇಳಿಸಿದೆ ಕಾಣ್ತಾ ಇದೆ, ಇದು ನುಗ್ಗೆ ಕಾಣ್ತಾ ಇದೆ. ಹೀಗೆ ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ ಇಳಿಸಿದೆ, ಒಂದು ಲೈನ್ ನುಗ್ಗೆ. ಇಲ್ಲ, ಇನ್ನೊಂದು 8 ದಿನದಲ್ಲಿ ಪುನಃ ಕಳೆ ತೆಗಿಬೇಕಿದು. ನೀವು ಒಂದು 3 ತಿಂಗಳವರೆಗೆ ಕಳೆಯನ್ನು ಮೇಂಟೈನ್ ಮಾಡ್ಕೊಂಡ್ರೆ ಸಾಕು, ಆಮೇಲೆ ಅದು ನಿಮಗೆ ಸಮಸ್ಯೆ ಆಗೋದಿಲ್ಲ. ನೋಡಿ, ಇದು ಈ ತೋಟದ 3ನೇ ಕ್ಯಾಮರಾ. ಇಲ್ಲಿ 3x3 GA ಪೈಪಲ್ಲಿ ರಾಡ ಹಾಕಿ ಒಳಗಿಂದ ಅಂಡರ್ಗ್ರೌಂಡಲ್ಲಿ ಪೈಪ್ ತಂದು ಇದನ್ನ ಮೇಲ್ಗಡೆಯಲ್ಲಿ ಸಿಕ್ಸ್ಕೊಂಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ, ಇದು ಕ್ಯೂರಿಂಗ್ಗೆ ಇನ್ನೂ 8-10 ದಿನ ಆಗಿದೆ. ಇಲ್ಲೂ ಕ್ಯೂರಿಂಗು ಇಲ್ಲಿ ನಡೆಯುತ್ತೆ. ಇದು ಅಷ್ಟೇ, ಇಲ್ಲೊಂದು ಬಾಟ್ಲಲ್ಲಿ ನೀರು ತುಂಬಿಸಿ ಇಟ್ಬಿಟ್ಟು ಚೀಲಗಳು ಹಾಕ್ಬಿಟ್ರೆ ನೋಡಿ ಈ ರೀತಿ ಸಣ್ಣಗೆ ನೀರು ಸುರಿತಾ ಇರ್ತದೆ. ಈ ಥರ ಇಟ್ಕೊಳ್ಬೇಕು. ಇದರಿಂದ ಏನಾಗ್ತದೆ, ಆಗಾಗ ಬಂದು ಲೇಬರ್ ಕೈಲಿ ನೀರು ಉಯ್ಯಪ್ಪ ಅಂತ ಹೇಳಿದ್ರೆ ಅವನು ಒಂದ್ಸಲಿ ಎರಡು ಸಲ ಉಯ್ತಾನೆ, ಆಮೇಲೆ ಹೋಗಿ ಎಲ್ಲೋ ಕುತ್ಕೊಂಡ್ಬಿಡ್ತಾನೆ. ಅಂಥದಕ್ಕೆ ನಾವೇನು ಮಾಡ್ಬೇಕು, ಈ ಥರ ಎಲ್ಲ ಐಡಿಯಾ ನಾವು ಮಾಡ್ಕೊಳ್ಬೇಕಷ್ಟೇ. ಯಾಕೆಂದರೆ ಕೆಲಸ ಮಾಡೋನಿಗೇನು ಇದು ಇಂಪಾರ್ಟೆಂಟ್ ಆಗಿರಲ್ಲ, ಕೆಲಸ ಮಾಡಿಸ್ಕೊಳ್ಳೋರಿಗೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅವ್ರು ಇದನ್ನ ಗಮನ ಕೊಡಬೇಕೇ ವಿನಃ ಅವನ್ನ ಸರಿಪಡ್ಸೋಕ್ಕಾಗಲ್ಲ. ಅವನು ಒಳ್ಳೆ ಕೆಲಸಗಾರ ಆದರೆ ಅವನಿಗೆ ಮುಂದೆ ಒಳ್ಳೆ ಅವಕಾಶ ಸಿಗುತ್ತೆ. ಅವನು ಸೋಂಬೇರಿ ಆದಾಗ ಅವನ್ನ ಏನು ನಾವೇನು ಮಾಡೋಕ್ಕಾಗಲ್ಲ. ಅದರಿಂದ ನಾವು ಕೆಲಸ ಮಾಡುವಾಗ ಭಾಳ ಹುಷಾರಾಗಿ ಇಂಥವನ್ನೆಲ್ಲ ಹ್ಯಾಂಡಲ್ ಮಾಡಬೇಕು. ಕೆಲವರೆಲ್ಲ ಸಿಮೆಂಟ್ ಹಾಕ್ಬಿಟ್ಟು ಕ್ಯೂರಿಂಗೇ ಮಾಡೋದಿಲ್ಲ. ಅದು ಕ್ಯೂರಿಂಗು ಮಾಡೋದು ಭಾಳ ಮುಖ್ಯ. ಒಂದು 15-21 ದಿನ ನೀವು ಏನೇನು ಸಿಮೆಂಟ್ ಕೆಲಸ ಮಾಡಿ, ಚಿಕ್ಕದೇ ಮಾಡಿಸಿ ದೊಡ್ಡದೇ ಮಾಡಿ, ಒಂದು 21 ದಿನ ನಾವು ಕ್ಯೂರಿಂಗ್ ಅಂತೂ ಅದನ್ನು ಮಾಡಲೇಬೇಕು.
ಬಾಟ್ಲಿಗೆ ನಾವು ಆಗಾಗ ನೀರು ತುಂಬಿಸಿ ಇಡಬೇಕು. ಇದಕ್ಕೆ ನೆಲ್ಲುಲ್ಲನ್ನು ತುಂಬಿಸಿ ಇಡ್ಬೋದು. ನೆಲ್ಲುಲ್ಲು ಹಾಕಿ ಇಟ್ಬಿಟ್ರೆ ತುಂಬ ಒಳ್ಳೆಯದು. ಅಥವಾ ತೆಂಗಿನ ಸಿಪ್ಪೆ ಹಾಕಿ ಇಡ್ಬೋದು, ಅಥವಾ ನಿಮ್ಮಲ್ಲಿ ಹಳೆಯ ಚೀಲ ಇದ್ದರೆ ಇಡ್ಬೋದು. ಹಾಗೆ ಇಟ್ಬಿಟ್ಟು ಏನು ಮಾಡೋದಂದರೆ ಅದು ಚೆನ್ನಾಗಿ ಅದು ಕ್ಯೂರಿಂಗ್ ಆಗ್ತಾ ಇರ್ತದೆ. ಇದು 4x4 ಹಾಕ್ಬೇಕು ಅಂತೇಳಿ ಕೊನೆಗೆ ಅದು 3x3 ಇದು ಹಾಕಿದ್ದಾರೆ. GA pipe, GA pipe ಇದು ಗಟ್ಟಿ ಇರ್ತದೆ. ಇದು ಏನು ತೊಂದರೆ ಇಲ್ಲ. ಜೀವಾಮೃತವನ್ನು ನಾವು ಮಾಡಬೇಕಾದ್ರೆ ನಮಗೆ ಕೆಲವು ಒಂದು ಶೆಡ್ ಹಾಕ್ಬೇಕಲ್ವಾ, ಅದಕ್ಕೆ ಈಗ ಪೋಲ್ಸ್ ತಂದು ಇಲ್ಲಿ ಇಟ್ಕೊಂಡಿದ್ದೀವಿ ಇಲ್ಲಿ. ಆಮೇಲೆ ಒಂದು ಶೆಡ್ಡನ್ನು ನಿರ್ಮಾಣ ಮಾಡ್ತೀವಿ. ಮೋಸ್ಟ್ಲಿ ಇದನ್ನು ನಾವು ನಮ್ಮ ತಲಕಾಯಲು ಬೆಟ್ಟದಲ್ಲಿ ಮಾಡ್ದಂಗೆ ಇಲ್ಲಿ ಮಾಡ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಅದೇ ರೀತಿ ಒಂದು ಶೆಡ್ಡನ್ನು ಇಲ್ಲಿ ಮಾಡ್ಕೊಳ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದೇವೆ. ನೋಡೋ ಹೇಗಾಗುತ್ತೆ ಅಂದ್ಬಿಟ್ಟು. ಇದೆಲ್ಲ ತುಳಸಿ ಗಿಡ. ತುಳಸಿ ಗಿಡ ನೀವು ಒಂದು ಹಾಕಿದ್ರೆ ಸಾಕು, ಅದ್ರ ಪಾಡಗದು ಎಲ್ಲ ಕಾಳೆಲ್ಲ ಬಿದ್ದು ಅಲ್ಲಿ ಇದಾಗ್ತದೆ. ಇಲ್ಲಿ ಇವಾಗ ಸ್ವಲ್ಪ ಎಮ್ಸೆಂಡು ಜೆಲ್ಲಿಯನ್ನು ತಂದು ಹಾಕಿದೆ. ಈ ಜಾಗದಲ್ಲಿ 9x9 ಇಲ್ಲೊಂದು ಕೆಲಸದವರಿಗೆ ಬಳಸಲಿಕ್ಕೆ ಅಂದ್ಬಿಟ್ಟು ಬಾತ್ರೂಮ್ ಒಂದನ್ನು ನಿರ್ಮಾಣ ಮಾಡುವಂಥ ಹಂತದಲ್ಲಿದೆ. ಅದಕ್ಕೆ ನಾವು ಎಲ್ಲ ಸ್ವಲ್ಪ ತಂದಿಲ್ಲಿ ಹಾಕ್ಕೊಂಡಿದ್ದೇವೆ. ಹೀಗಿದೆ ಬೇಗೂರು ತೋಟದ ನೋಟ. ಆಮೇಲೆ ಇನ್ನು ಸ್ವಲ್ಪ ದಿನ ಕಳೆದ ಮೇಲೆ ಮುಂದೆ ಇನ್ನು 15 ದಿನ ಆದಮೇಲೆ ಹೇಗಾಗಿದೆ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ನಮಸ್ತೆ.